ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಮೈತ್ರಿ ಅಪಸ್ವರ, ಚನ್ನಪಟ್ಟಣ ಅಲ್ಲೋಲ ಕಲ್ಲೋಲ, ತೆನೆ ಹೊತ್ತ ಮಹಿಳೆ ಕಮಲ ಹಿಡಿಯದೆ ದೂರವಾದಳ ಅನ್ನೋ ಚರ್ಚೆ ಈಗ ಜೋರಾಗಿ ನಡೀತಾ ಇದೆ. ಲೋಕಸಭಾ ಚುನಾವಣೆ ಕರ್ನಾಟಕದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ನಿಜಕ್ಕೂ ವರ್ಕ್ ಆಗಿತ್ತು. ಎನ್ಡಿಎ ಮೈತ್ರಿಗೆ ಬಲ ತಂದಿದೆ ಅನ್ನೋದು ಕೂಡ ಸುಳ್ಳಲ್ಲ. ಇದೇ ಚುನಾವಣೆಗಾಗಿ ಚನ್ನಪಟ್ಟಣ ಕ್ಷೇತ್ರ ಬಿಟ್ಟು ಮಂಡ್ಯದಿಂದ ಚುನಾವಣೆ ಎದುರಿಸಿ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಗೆದ್ರು. ಈಗ ಚನ್ನಪಟ್ಟಣ ಕ್ಷೇತ್ರಕ್ಕೆ ಉಪಚುನಾವಣೆ ನಡಿಬೇಕು. ಈಗ ಕೇಂದ್ರ ಮಂತ್ರಿಯಾಗಿ HD Kumaraswamy ಅಧಿಕಾರದಲ್ಲಿದ್ದಾರೆ. ಇಷ್ಟೆಲ್ಲ ಪ್ಲಸ್ಗಳಿರುವ ಮೈತ್ರಿಯಲ್ಲಿ ಬಿರುಕು ಅನ್ನೋ ಕೂಗು ಕೇಳಿ ಬರ್ತಾ ಇದೆ. ಮೈತ್ರಿಯ ಎರಡೂ ಪಾರ್ಟಿಗಳಲ್ಲೂ ಶಿಗ್ಗಾವಿ ಮಂಡ್ಯ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಯ್ಕೆ ಬಗ್ಗೆ ಬಿಸಿ ಬಿಸಿ ಚರ್ಚೆ ಒಂದು ಸುತ್ತು ನಡೆದಿದೆ. ಇನ್ನು ಬಿಜೆಪಿ ಪ್ರಾಬಲ್ಯ ಇರೋ ಶಿಗ್ಗಾವಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಹಾಕೋದಕ್ಕೆ ಕುಮಾರಸ್ವಾಮಿ ಅವರಿಗೆ ಯಾವುದೇ ತಕರಾರಿಲ್ಲ. ಆದರೆ ಚನ್ನಪಟ್ಟಣದಲ್ಲಿ ಜೆಡಿಎಸ್ ಪ್ರಾಬಲ್ಯ ಹೆಚ್ಚಿದೆ. ಈ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿ ಸರಿಯಲ್ಲ ಅನ್ನೋದು ಜೆಡಿಎಸ್ ಪಾರ್ಟಿ ಒಳಗಿನ ಕೂಗಾಗಿದೆ. ಇದರ ಮಧ್ಯೆ ಚನ್ನಪಟ್ಟಣದಿಂದ ಸಿಪಿ ಯೋಗೇಶ್ವರ್ ಸ್ಪರ್ಧಿಸುವ ಆಸೆಯನ್ನ ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ವಿಚಿತ್ರ ಅಂದ್ರೆ ಬಿಜೆಪಿ ಒಳಗಡೆ ಈ ಬಗ್ಗೆ ಅಸಮಾಧಾನವಿದೆ. ಖುದ್ದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮಾಜಿ ಸಿಎಂ ಯಡಿಯೂರಪ್ಪಗೆ ಯೋಗೀಶ್ವರ್ ಅಭ್ಯರ್ಥಿ ಅನ್ನೋದು ಇಷ್ಟವೇ ಇಲ್ಲ. ಹೀಗಾಗಿ ಸಂಡೂರು ಶಿಗ್ಗಾವಿ ಬಿಜೆಪಿ ಇದ್ದು ಚನ್ನಪಟ್ಟಣ ನೀವೇ ನೋಡಿಕೊಳ್ಳಿ ಅನ್ನೋ ಅಭಿಪ್ರಾಯ ಹೇಳಿದ್ದಾರಂತೆ. ಇಷ್ಟರ ಮಧ್ಯೆ ಕಾರ್ಯಕ್ರಮವೊಂದರಲ್ಲಿ ಸಿಪಿ ಯೋಗೇಶ್ವರ್ ವಿಧಾನಸಭೆ ಚುನಾವಣೆ ತಾವೇ ಅಭ್ಯರ್ಥಿ ಅಂತ ಕುಮಾರಸ್ವಾಮಿ ಅಭ್ಯರ್ಥಿಯಾದ ವೇದಿಕೆಯಲ್ಲಿ ಹಂಚಿಕೊಂಡಾಗ HDK ಏನೂ ಹೇಳಲಿಲ್ಲ. ಈ ಸಂಬಂಧ ದೆಹಲಿಯಲ್ಲಿ ಗೃಹ ಮಂತ್ರಿ ಅಮಿತ್ ಶಾ ಬಳಿ HDK ಮಾತುಕತೆ ಸಹ ನಡೆಸಿದ್ದಾರೆ. ಆದ್ರೆ ಅದು ವರ್ಕ್ ಆಗಿಲ್ಲ. ಬದಲಾಗಿ ಶಾ ಸಂಭಾಷಣೆ ಜೆಡಿಎಸ್ ಪರ ಇದೆಯಂತೆ. ಅದರಂತೆ ಮುಂದಿನ ವಿಧಾನಸಭಾ ಚುನಾವಣೆ ದೃಷ್ಟಿಯಲ್ಲಿ ಮೈತ್ರಿ ಮುಖ್ಯ. ಹೀಗಾಗಿ 150 ಸೀಟು ಮೈತ್ರಿ ಪಾರ್ಟಿ ಗೆಲ್ಲಬೇಕು. ಲೋಕಸಭೆಯಲ್ಲಿ ಮೈತ್ರಿ 19 ಕ್ಷೇತ್ರ ಗೆದ್ದಿದೆ. ಇದು ಹೀಗೆ ಮುಂದುವರಿಯಲಿದೆ ಎಂದಿದ್ದಾರೆ. ಇದನ್ನ ನಂಬಿ ಬೆಂಗಳೂರಿನಲ್ಲಿ HDK ಕಾರ್ಯಕರ್ತರ ಸಭೆ ಮಾಡಿ 70 ಕ್ಷೇತ್ರಗಳಲ್ಲಿ ಜೆಡಿಎಸ್ ಸ್ಟ್ರಾಂಗ್ ಆಗಬೇಕು ಅಂತ ಹೇಳಿದ್ದಾರೆ. ಸದ್ಯ ಚನ್ನಪಟ್ಟಣ ಮೈತ್ರಿಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಬಿಜೆಪಿ ಒಳಜಗಳ ಭವಿಷ್ಯತ್ ಲೆಕ್ಕಾಚಾರ ವರ್ಕ್ ಆಗಿ ಬಿಟ್ರೆ ಸಿಪಿ ಯೋಗೇಶ್ವರ್ ಬಂಡಾಯ ಅಭ್ಯರ್ಥಿ ಆಗೋದು ಅನುಮಾನ ಬೇಡ. ಕಾರಣ, ಹಿಂದೆಯೇ ಕಾರ್ಯಕ್ರಮವೊಂದರಲ್ಲಿ ಯೋಗೇಶ್ವರ್ ಟಿಕೆಟ್ ಸಿಗದಿದ್ರೆ ಫ್ರೆಂಡ್ಲಿ ಫೈಟ್ ಮಾಡೋದಾಗಿ ಆಪ್ತರ ಬಳಿ ಹೇಳಿಕೊಂಡ್ರಂತೆ. ಬಿಜೆಪಿ ಬಲವಂತ ಹಾಗೂ ಜೆಡಿಎಸ್ ಕಾರ್ಯಕರ್ತರ ಹಿತದೃಷ್ಟಿಯಿಂದ ಚನ್ನಪಟ್ಟಣಕ್ಕೆ ಜೆಡಿಎಸ್ ಅಭ್ಯರ್ಥಿ ಹಾಕಬೇಕಾಗಬಹುದು. ಆದರೆ ಸಾಮಾನ್ಯ ಕಾರ್ಯಕರ್ತ ಸದ್ಯ ಹಾಕೋದು ರಿಸ್ಕ್. ಕಾರಣ, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ತಮ್ಮ ಡಿಕೆ ಸುರೇಶ್ ಲೋಕಸಭಾ ಚುನಾವಣೆಯಲ್ಲಿ ಸೋತ ಮೇಲೆ ತಮಗೆ ಹೆಚ್ಚಿನ ಮತ ಬಿದ್ದ ಚನ್ನಪಟ್ಟಣದಿಂದ ಗೆಲ್ಲೋದು ಸುಲಭ ಅಂತ ಅಣ್ಣ ತಮ್ಮ ಲೆಕ್ಕ ಹಾಕಿಕೊಂಡು ಚನ್ನಪಟ್ಟಣಕ್ಕೆ ಆಗಾಗ್ಗೆ ಹೋಗೋದು ಬರೋದು ಮಾಡ್ತಾ ಇದ್ದಾರೆ. ಈಗಂತೂ ಜೆಡಿಎಸ್ ಸ್ಟ್ರಾಂಗ್ ಲೀಡರ್ ಅನ್ನ ಹಾಕಬೇಕು. ನಿಖಿಲ್ ಹಾಕೋಣ ಅಂದ್ರೆ HDK family ಜ್ಯೋತಿಷ್ಯ ನಂಬುತ್ತೆ, ನಿಖಿಲ್ಗೆ ಗುರುಬಲ ಇಲ್ಲ. ಹೀಗಾಗಿ ಎಲೆಕ್ಷನ್ ನಲ್ಲಿ ನಿಂತರೂ ಸೋಲೋದು ಖಚಿತ. ಬೇರೆ ದಾರಿ ಇಲ್ಲದೆ ಅನಿತಕ್ಕ ಅನಿತಾ ಕುಮಾರಸ್ವಾಮಿ ಎಂಟ್ರಿ ಆಗಬೇಕಾಗುತ್ತೆ. ಆಗ ಬಂಡಾಯ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಕಣಕ್ಕೆ ಧುಮುಕಿದ್ರೆ ಮೈತ್ರಿ ಒಂದು ಕ್ಷೇತ್ರದಲ್ಲಿ ಖತಮ್ ಆಗಿ ಮತ್ತೆ ಇದೇ ಕಾಂಗ್ರೆಸ್ ಪ್ರಚಾರಕ್ಕೂ ಅಸ್ತ್ರ ಆಗೋದ್ರಲ್ಲಿ ಅನುಮಾನವೇ ಬೇಡ. ನಮಸ್ಕಾರ. ಓಂ ಶ್ರೀ ಸನಾತನ ಅಂಜನಾದ್ರಿ ಜ್ಯೋತಿಷ್ಯ ಪೀಠ. ಮದುವೆ ವಿಳಂಬ, ಸತಿಪತಿ ಕಲಹ, ಆರೋಗ್ಯ, ಸ್ತ್ರೀ ಪುರುಷ ಗುಪ್ತ ವಿಚಾರ, ವಿದ್ಯೆ, ಉದ್ಯೋಗ, ವ್ಯಾಪಾರ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಪ್ರೀತಿಯಲ್ಲಿ ಮೋಸ, ಶತ್ರುಕಾಟ, ಹೀಗೆ ಎಲ್ಲ ಸಮಸ್ಯೆಗಳಿಗೆ ಎರಡೇ ದಿನದಲ್ಲಿ ಪರಿಹಾರ. ಸಂಪರ್ಕಿಸಿ ಆನಂದ್ ಗುರೂಜಿ, 6363882157.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.